ಕನ್ನಡ ಮಾತಲ್ಲೊಟ್ಟಬೇಕು.
ಮಿಸ್ಟರ್ ನಾಯರ್, ತಾವೆಲ್ಲೋ ಹೊರಟಾಗಿದೆ.
ಹಾ, ಒಂದು ಹೆಣ್ಣು ನೋಡೋ ಕಾರ್ಯಕ್ರಮ ಇತ್ತು.
ಓ, ಈಗ ನೀವು ನೋಡ್ಲಿಕ್ಕೆ ಹೋಗ್ತಾ ಇರೋ ಹೆಣ್ಣು ತೊಂಬತ್ತೈದನೇದು ತೊಂಬತ್ತಾರನೇದು?
ಹಾ, ತೊಂಬತ್ತಾರನೇದು, ನೈಂಟಿ ಸಿಕ್ಸ್. ಹಾ,
ಓ, ಶತಮಾನ ಯಾವಾಗ ಪೂರೈಸ್ತೀರಾ ಗಿನ್ನಿಸ್ ಬುಕ್ ಅಲ್ಲಿ ನಿಮ್ಮ ಹೆಸರನ್ನು ತೋರಿಸೋದಕ್ಕೆ? ನಮ್ಮ ಭಾರತದವ್ರಿಗೆ ಯಾವ್ದ್ರಲ್ಲಿ ಮಾಡ್ಲಿಕ್ಕೆ ಆಗದೆ ಇದ್ರು ಇಂಥದ್ರಲ್ಲಿ ಗಿನ್ನಿಸ್ ದಾಖಲೆ ಮಾಡ್ತಾರೆ. ಮೀನಿನ ಗಂಟು ನಮ್ಮ ಅಕ್ಕನ ಮಗ ಊರಿಂದ ಬರ್ತಾ ಲಗೇಜ್ ಎಕ್ಸ್ಚೇಂಜ್ ಆಗಿ ಮೀನ್ ಬಂದ್ಬಿಟ್ಟಿದೆ. ನಾವ್ ಇದನ್ನ ತಿನ್ನಲ್ಲ, ತಗೊಳ್ಳಿ.
thank you very much. ಇವತ್ತೊಳ್ಳೆ ಶುಭ ದಿವಸ, ಮೀನು ಸಿಕ್ತು, ಹೆಣ್ಣು ಸಿಗ್ಬೋದು.
ಓ ಮಿಸ್ಟರ್ ನಾಯರ್, ಏನಾಯ್ತು ನಿಮ್ಮ ತೊಂಬತ್ತಾರನೇ ಕನ್ಯಾ ಪರೀಕ್ಷೆ?
ಅರಮನೆ ಕತ್ತೆ ಅಂತ ತಿಳ್ಕೊಂಡು ಹಿಂಬಾಲಿಸಿ ಒದೆ ತಿಂದಂಗಾಯ್ತು ನನ್ನ ಕತೆ. ಹುಡುಗಿ ತಾಯಿ ಚಂದ ನೋಡಿ ಹುಡುಗಿ ಇನ್ನೂ ಚಂದ ಇರ್ಬೇಕು ಅಂತ ಮನಸ್ಸಿನಲ್ಲೇ ಮಂಡಿಗೆ ತಿಂದೆ. ಹುಡುಗಿನ ನೋಡಿದ ತಕ್ಷಣ ತಿಂದ ಮಂಡಿಗೆ ಎಲ್ಲ ಅಜೀರ್ಣ ಆಗೋಯ್ತು. ಆ ಸಾರೆ, ಅವಳ ತಲೆ ನನ್ನ ಹೆಲ್ಮೆಟ್ ಇದ್ದಾಗಿದೆ.
ಆ
ಸಾರೆ, ಹಿಂದಿನ ಕಾಲದಲ್ಲಿ ಗಂಡ ಸತ್ರ ಹೆಂಡತಿ ತಲೆ ಬೋಳ್ಸೋ ಪದ್ಧತಿ ಇತ್ತಲ್ಲ, ನಾನೇ ಸತ್ರ ಇವಳ ತಲೆ ಬೋಳ್ಸೋ ಪ್ರಾಬ್ಲಮ್ಮೇ ಇಲ್ಲ. ಬೇರೆ ಕೆಂಪು ಸೀರೆ ಉಡ್ಸಿದ್ರೆ ಆಯ್ತು. ಹಾ, ಹುಡುಗಿ ತಲೆ ನೋಡಿ ನನ್ನ ತಲೆ ಬಿಸಿ ಆಯ್ತು ಸಾರೆ. ತಲೆಯಲ್ಲಿ ಕೂದಲಿರ್ಬೇಕು ಸಾರೆ, ಆಗ್ಲೇ ಮುಖಕ್ಕೆ ಲಕ್ಷಣ. ಹಾ
ಹೆಣ್ಣುಗಳಿಗೇನು ಬರ ಮಿಸ್ಟರ್ ನಾಯರ್, ಪಕ್ಕದಲ್ಲೇ ಇರ್ತಾರೆ, ಕಣ್ಬಿಟ್ಟು ನೋಡ್ಬೇಕಷ್ಟೇ.
ಹೋಗಿ ಅಂಕಲ್.
ಸಾರೆ, ನಿಮ್ಮ ಸೆಲೆಕ್ಷನ್ ಬೇರೆ ಪೋಕ. ನನಗೆ ನನ್ನ ಪರ್ಮನೆಂಟ್ ಮ್ಯಾರೇಜ್ ಬ್ರೋಕರ್ ಮತ್ತೆ ಬರ್ಲಿಕ್ಕೆ ಹೇಳಿದ್ದಾನೆ, ನಾನು ಬರ್ತೀನಿ.
ಮೊನ್ನೆ ಒಂದು ಹುಡುಗಿ ನೋಡಕ್ ಹೋಗಿದ್ರಲ್ಲ, ಏನಾಯ್ತು ನಾಯರ್ ಅವ್ರೆ?
ಅವಳ ಅವಳ ಕುಂಬಳಕಾಯಿ ಇದ್ದಂಗಿದ್ಲು, ಅದಕ್ಕೆ ಬೇಡ ಅಂದ್ಬಿಟ್ಟೆ. ಮೊನ್ನೆ ನೋಡಿದ ಹುಡುಗಿ ಸ್ವಲ್ಪ ಕಪ್ಪು, ಅದಕ್ಕೆ ನಾನು ಲೈಕ್ ಮಾಡ್ಲಿಲ್ಲ.
ಮಿಸ್ಟರ್ ನಾಯರ್, ಹುಡುಗಿ ಕಪ್ಪಾದ್ರೇನು ಬೆಳ್ಳಗಾದ್ರೇನು,
ಅದು ಸರಿ, ಇವತ್ತು ಬೆಳಗ್ಗೆ ಒಂದು ಹುಡುಗಿ ನೋಡಿದ್ದು, ವಯಸ್ಸಾಗ್ಬಿಟ್ಟಿದೆ, ಕೂದ್ಲೆಲ್ಲ ಉದುರೋಗ್ಬಿಟ್ಟಿದೆ. ನಾನು ಬೇಡ ಅಂದ್ಬಿಟ್ಟೆ.
ವಯಸ್ಸಾದ್ಮೇಲೆ ಕೂದಲು ಉದುರದೇ ಇರುತ್ತೆಯೇ? ಸದ್ಯ ಹಲ್ಲು ಉದುರದೇ ಇರೋ ಹುಡುಗಿ ಸಿಕ್ಕಿದ್ರೆ ನಿಮ್ ಪುಣ್ಯ.
ಹಾ, ಅದಕ್ಕೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದು, ನಿಮ್ಮಲ್ಲಿ ಯಾವ್ದಾದ್ರು ಬ್ಯೂಟಿಫುಲ್ ಹುಡುಗಿರಿದ್ರೆ ಹೇಳಿ ಅಂತ. ಮಹಾಭಾರತ ಯುದ್ಧದಲ್ಲಿ ಅರ್ಜುನ ಶ್ರೀಕೃಷ್ಣ ರಿಕ್ವೆಸ್ಟ್ ಮಾಡ್ದಂಗೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಅದಕ್ಕೆ ನಾನು ನಿಮ್ಗೆ ಕೃಷ್ಣ ಹೇಳ್ದಾಗೆ ಹೇಳ್ತಾ ಇದ್ದೀನಿ, ಕರ್ಮಣ್ಯೇ ವಾದಿಕಾರಸ್ತೆ ಮಹಾಫಲೇಶು ಕದಾಚನ.
ನಾನಿನ್ನು ಬರ್ತೀನಿ.
ಆಹಾ, ಫಲ ಕೊಡಕ್ ನೀವೊಬ್ರೇ ಆಗ್ಬೇಕಾ? ಅವ್ರ ಕೈಲಾಗಲ್ವಾ?
ಕೈಯಲ್ಲಾಗೋ ಕೆಲಸ ಅಲ್ವೇ ಅದು, ಅದಕ್ಕೆ ನಾನು ಹಾಗೆ ಹೇಳಿದ್ದು.
ಹೇಳೋರ್ಗು ಬುದ್ಧಿ ಇಲ್ಲ, ಕೇಳೋರ್ಗು ಬುದ್ಧಿ ಇಲ್ಲ. ಇಷ್ಟ ಅನುಭವ ಆದ್ರೂ ಅವ್ರಿಗೆ ಬುದ್ಧಿನೇ ಬಂದಿಲ್ಲ. ಹೆಣ್ಣಿಗ್ ವಯಸ್ಸಾಗಿದ್ಯಂತೆ, ಕೂದಲುದ್ರೋಗಿದ್ಯಂತೆ. ಕೂದ್ಲಿದ್ರೆ ಕಿತ್ತ ಅವ್ರ ತಲೆಗಂಟಿಸ್ಕೋತಿದ್ರೇನೋ. ಈ ಗಂಡಸ್ರೇ ಹೀಗೆ ಬೇರೆಯವ್ರ ಮನೆ ಚೊಂಬು ತೂತು ಅಂತಾರೆ, ತಮ್ಮ ಮನೆ ಹಂಡೆನೆ ತೂತಾಗಿರೋದು ಗೊತ್ತಾಗಲ್ಲ ಅವ್ರಿಗೆ.
ಏ, ನಾನ್ ಯಾವತ್ತೇ ಹೇಳ್ದೆ ಬೇರೆ ಮನೆ ಚೊಂಬು ತೂತು ಅಂತ? ನನಗ್ ಗೊತ್ತು ಕಣೆ, ನಮ್ಮನೆ ಹಂಡೆನೆ ತೂತು ಅಂತ.
ಹಂಗ್ಸಿ ಹಂಗ್ಸಿ, ನಾನೊಬ್ಳು ಪಾಪದೊಳ್ ಸಿಕ್ಕಿದೀನಿ, ಹಂಗಸ್ತೆ ಏನ್ ಮಾಡ್ತೀರಾ ನೋಡ್ತಾ ಇರಿ. ನೀವು ನನ್ನ ಹಾಗೆ ಡ್ರಮ್ ತರ ಆಗ್ತೀರಾ.
ಛೇ, ಇಷ್ಟು ವರ್ಷದಿಂದ ಹುಡುಕ್ತಾ ಇದ್ರು ಒಂದು ಒಳ್ಳೆ ಹುಡುಗಿ ಸಿಗ್ತಾ ಇಲ್ಲ. ಎಲ್ಲ ಬೇರಿ ಪೋಕ. ಎಷ್ಟು ದಿವಸ ಅಂತ ಈ ಎಲೆಕ್ಟ್ರಿಕ್ ಕಂಬದ ತರ ಒಂಟಿಯಾಗಿರೋಕ್ ಸಾಧ್ಯ? ಹ್ಮ್. ಯಾರಿವಳು ಯಾರಿವಳು ನಗರ ಹಾವು ಜಡೆಯೋಳು, ರೋಡಿನಲ್ಲಿ ಪರಿಮಳವ ಬೀರುತ್ತಲೇ ನಡೆಯುವಳು, ಹೋಗಲಿಕ್ಕೆ ಬಿಟ್ಟರಿವಳು ಕೈಗೆ ಸಿಗೊಲ್ಲ, ತಿರುಗಲು ಹೇಳು ಪ್ರೀತಿಯ ಕೇಳು, ಕಾದು ಕಾದು ಮಾಡಿಕೊಂಡ ಯೌವನ ಹಾಳು, ಆಯಿತು ನೋಡು ನಂದು ನಾಯಿಯ ಪಾಡು, ಬೆಳಗಲು ಹೇಳು ನನ್ನಯ ಬಾಳು, ಯಾರಿವಳು ಯಾರಿವಳು ಬಳ್ಳಿ ಹಾಗೆ ಮದಯೋಳು.
ಏನ್ ನಾಯರ್ ಅವ್ರೆ, ರಾಜ್ಯೋತ್ಸವ ಫಂಕ್ಷನ್ ಹೋಗಿದ್ರಾ? ಹಾರ ಹಾಕೊಳ್ಳೆ ಬಂದ್ಬಿಟ್ಟಿದ್ದೀರಾ?
ಇಲ್ಲ, ಮದುವೆ ಆಯ್ತು
ಯಾರ್ದು, ಯಾವಾಗ, ಎಲ್ಲಿ?
ನಮ್ಮಿಬ್ಬರದು. ಓಹ್ ಸಾರಿ, ಮದುವೆ ಬಹಳ ಅರ್ಜೆಂಟ್ ಆಗಿದ್ರಿಂದ ಯಾರನ್ನೂ ಕರಿಯಕ್ಕಾಗಿಲ್ಲ. ಸಿಂಪಲ್ ಆಗಿ ಟೆಂಪಲ್ ನಲ್ಲಿ ಮ್ಯಾರೇಜ್ ಮಾಡ್ಕೊಂಡ್ವಿ. ಅದಕ್ಕೆ ಸ್ವೀಟ್ಸ್ ಕೊಟ್ಟು ಆಶೀರ್ವಾದ ತಗೊಂಡೋಗೋಣ ಅಂತ ಬಂದಿದ್ದೀವಿ.
ಬನ್ನಿ ಬನ್ನಿ, ಕೂತ್ಕೊಳ್ಳಿ. ನಾವು ದಂಪತಿಗಳು ಕೂತ್ಕೋಬೇಕು. ನಂಗೆ ಸಂತೋಷ ತಡ್ಕೊಳಕ್ ಆಗ್ತಾ ಇಲ್ಲ. ಸರೋಜನ ಕರಿತೀನಿ. ಸರೋ, ಸರೋ, ಸರೋಜ, ಸರೋಜ, ನಿಂಗೊಂದ್ ಸಂತೋಷ ಸುದ್ದಿ ಕಣೆ.
ಏನ್ರಿ ಏನು?
ಎದುರು ಮನೆ ನಾಯರು ಮದುವೆ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಆ ಹೌದೇನ್ರಿ? ಹುಡುಗಿ ನೋಡಿದ್ರ? ಎಲ್ಲಿದ್ದಾಳೆ? ಎಲ್ಲಿ ನೋಡಿದ್ರಿ? ಹೇಗಿದ್ದಾಳೆ? ಹೇಳ್ರಿ ಹೇಳ್ರಿ.
ಹಬ್ಬ, ಸೌಂದರ್ಯದ ಗಣಿ. ಹೆಚ್ಚು ದಿವಸ ಹುಡುಕಿದಕ್ಕೂ ಸಾರ್ಥಕವಾಯ್ತು. ಆಶೀರ್ವಾದ ತಗೋಬೇಕು ಅಂತ ಬಂದ್ ಕೂತಿದ್ದಾರೆ. ಬಾ.
ಅಯ್ಯೋ, ಈ ಸೀರೆ ಉಟ್ಕೊಂಡು ಹೇಗೆ ಬರೋದು? ಒಳ್ಳೆ ಸೀರೆ ಉಟ್ಕೊಂಡ್ ಬರ್ತೀನಿ.
ಅಯ್ಯೋ, ನಿನ್ನೊಳಗೆ ಗಂಡನ್ ಬಂದ್ ಕೂತಿಲ್ಲ, ಬೇಗ ಬರ ಅಂದ್ರೆ.
ನಮಸ್ಕಾರ ಅಮ್ಮ.
ನಮಸ್ಕಾರ. ನಿಮ್ ಮದ್ವೆ ಆಗಿದ್ ಕೇಳಿ ಬಹಳ ಸಂತೋಷ ಆಯ್ತು. ಹುಡುಗಿಗ್ ತುಂಬಾ ನಾಚಿಕೆ ಅನ್ಸುತ್ತೆ. ಎಲ್ಲಿ ತಲೆ ಎತ್ತಮ್ಮ?
ಹ್ಮ್ ಹ್ಮ್ ಹ್ಮ್
ಹಾ
ಇವಳಿಗೆ ಅವಾಗವಾಗ ಮೂರ್ಛೆ ರೋಗ ಬಂದ್ಬಿಡುತ್ತೆ. ನೀವು ಹೊಸದಾಗ ಮದ್ವೆಯಾಗಿ ಬಂದ್ರಲ್ಲ, ಅದನ್ನ ನೋಡಿ ಅವಳಿಗೆ ಸಂತೋಷ ತಡ್ಕೊಳಕ್ಕಾಗ್ಲಿಲ್ಲ, ಅದಕ್ಕೆ ಬಂದ್ಬಿಡ್ತು.
ಅಯ್ಯೋ,
ಅಲ್ಲ ನಾಯರ್ ಅವ್ರೆ, ಅಂಗೈಲ್ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕೆ ಇಷ್ಟು ವರ್ಷ ಊರೆಲ್ಲ ಅಲ್ದಾಡ್ಬಿಟ್ರಲ್ಲ.
ಹಾ, ಇವಳು ಬೆಣ್ಣೆ ಅಂತ ನನಗೆ ಈಗಲೇ ಗೊತ್ತಾಗಿತ್ತು. ಅಂಧಕಾರದಲ್ಲಿದ್ದ ನನ್ನ ಸೌಂದರ್ಯ ಪ್ರಜ್ಞೆಗೆ ಬೆಳಕು ಚೆಲ್ಲಿದ ಹೀರೋಯಿನ್ ಇವಳು.
ಇಷ್ಟು ವರ್ಷ ಹುಡುಕಿ ಹುಡುಕಿ ನಾಲ್ಕು ಜನರು ಬೆರಳು ತೋರಿಸಿ ಬೆರಗಾಗುವಂತ ತ್ರಿಪುರ ಸುಂದರಿನೇ ಮದ್ವೆ ಆದ್ರಿ. ಬೇಷ್, ನಿಮ್ ಜೋಡಿ ನೋಡಿ ಸುತ್ತಮುತ್ತ ಇರೋರು ಬಾಯೊಳಗೆ ಬೆರಳಿಟ್ಕೋಬೇಕು.
ಬಾಯಿ ಮೇಲೆ ಬೆರಳಿಟ್ಕೊಳ್ಳೋದು.
ಅವರಿಗೆ ನಮಸ್ಕಾರ ಮಾಡೋಣ ಬಾಸುಂದ್ರಿ, ನಮಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಕೆಲಸ ಇದೆ.
ಹೌದೌದು, ಅಷ್ಟಪುತ್ರ ಪ್ರಾಪ್ತಿರಸ್ತು.
ಅವತರಣ ಮಾಡಿ ಬಡ್ಸೋಣ ಅಂದ್ರೆ ಬಹಳ ಅರ್ಜೆಂಟ್ ಅಲ್ಲಿ ಇದ್ದೀರಿ.
ಪರವಾಗಿಲ್ಲ,
ಕುಂಕುಮ ತರ್ತೀನಿ ರೀ.
ರಾಮು, ಎದುರು ಮನೆ ನಾಯರ್ಗೆ ಮದುವೆ ಆಯ್ತು, ಹೆಂಡತಿ ಸಮೇತ ಬಂದಿದ್ದಾರೆ ಸ್ವೀಟ್ಸ್ ಕೊಡಕ್ಕೆ.
ಅರ್ಜೆಂಟ್ ಅಲ್ಲಿ ನಮ್ಮ ಮ್ಯಾರೇಜ್ ನಡೆದೋಯ್ತು.
ಹುಡುಗಿ ಬಹಳ ನಾಚಿಕೆ ಅಂತ ಕಾಣಿಸುತ್ತೆ. ಹೆಂಡತಿ ಅಂದ್ರೆ ಹೀಗಿರ್ಬೇಕು. ನಿಮ್ ಹೆಂಡತಿ?
Darling, show your face.
ಹಾ?
ಸಾರೇ, ನಾನೊಬ್ಬ ಲಕ್ಕಿ ಮ್ಯಾನ್, ನನಗೆ ಬೆಣ್ಣೆ ಅಂತ ಹೆಂಡತಿ ಸಿಕ್ಕಿದ್ಲು. ಗುರುವಾಯೂರಪ್ಪ ನನ್ನ ಮೇಲೆ ಕರುಣೆ ತೋರಿದ ಹಾಗೆ ನಿಮ್ಮ ಮೇಲೂ ಕರುಣೆ ತೋರಿ ನಿಮಗೆ ಇದೇ ರೀತಿ ಒಂದು ಹೆಂಡತಿ ಸಿಕ್ಲಿ. ಸ್ವೀಟ್ಸ್ ತಗೊಳ್ಳಿ, ನಾವಿನ್ನು ಬರ್ತೀವಿ.
ಆಯ್ತು.
ಬಾ ಡಾರ್ಲಿಂಗ್, ಹೋಗೋಣ.
ಬರ್ತೀವಿ.
ಬಾಯ್.
ಅಲ್ಲ ರೀ, ನೂರ್ ಜನ ಹುಡ್ಗಿನ್ ಹುಡ್ಕಿ ಕೊನೆಗ್ ನೂರ ಒಂದನೇದ್ರಲ್ಲಿ ಆಚೆ ಗೀಚೆಗಿರೋ ಒಂದನ್ ಕಿತ್ತಾಕಿ ಮಧ್ಯದಲ್ಲಿರೋ ಸೊನ್ನೆ ನಾರ್ಸ್ಕೊಂಡಲ್ಲ ರೀ.
<laughs> ಇನ್ನೂ ಹುಡುಕ್ತಾ ಕೂತ್ರೆ ಕೊನೆಗೆ ಆ ಸೊನ್ನೆನೂ ಸಿಗುತ್ತೋ ಇಲ್ಲೋ ಅಂತ ಸಿಕ್ಕಿದ ಅವಕಾಶನ ಸಾವಕಾಶ ಮಾಡದೆ ಗಬಕ್ಕಂತ ಹಿಡ್ಕೊಂಡಿದ್ದಾನೆ. ಏನಪ್ಪ ರಾಮು, ಬದನೆಕಾಯಿ ರಾಶಿಲಿ ಮೇಲಿದ ಗಟ್ಟಿ ಬದನೆಕಾಯಿನ ಪಕ್ಕಕ್ಕೆ ತಳ್ಳಿ ಹುಡುಕ್ತಾ ಕೂತ್ರೆ ಕೊನೆ ಕೆಳಗೆ ಸಿಗೋದು ಬಾಳಿದ ಬದನೆಕಾಯಿ, ತಿಳಿತಾ?
ತಿಳಿ ತಿಳಿತು, ನೀವು ಸುಮ್ನಿರಿ. ಈಗಾಗ್ಲೇ ತೊಂಡೆಕಾಯಿ ಬೆಂಡೆಕಾಯಿ ಸೋರೆಕಾಯಿ ಅಂತ ಅವ್ನಿಗೆ ಹುಚ್ಚಿಡ್ದಿದ್ದೆ. ಅದ್ರ ಜೊತೆಗೆ ನೀವು ಸುಟ್ಟು ಬದ್ನೆಕಾಯಿನೂ ನೆನಪು ಮಾಡ್ಕೊಡ್ಬೇಡಿ. ಅಯ್ಯೋ, ನನ್ ತಲೆ ಸುತ್ತುತ್ತಾ ಇದೆ, ನಾನ್ ಸ್ವಲ್ಪ ರೆಸ್ಟ್ ತಗೋತೀನಿ.
ನಡಿ, ನಾನು ಬರ್ತೀನಿ.